ನಮಸ್ಕಾರ ನಿಮಗೆಲ್ಲರಿಗೂ ದಿಶು ಹೋಮ್ ಕಿಚನಿಗೆ ಸ್ವಾಗತ.
ಇವತ್ತಿನ ಸ್ಪೆಷಲ್ ರೆಸಿಪಿ ಕಡಲೆ ಬಲ್ಯಾರ್ ಸುಕ್ಕ, ಮಂಗಳೂರಿನ ಪಕ್ಕಾ ಟ್ರೆಡಿಷ್ನಲ್ ಸ್ಟೈಲ್ ರೆಸಿಪಿ. ಇದಂತೂ ತುಂಬಾ ಸೂಪರ್ ಟೇಸ್ಟಿಯಾಗಿರುತ್ತೆ. ಬಲ್ಯಾರ್ ಅಂದರೆ ಡ್ರೈ ಶಾರ್ಕ್ ಫಿಶ್. ಇದನ್ನು ನಮ್ಮ ಕಡೆ ಬಲ್ಯಾರ್ ಅಂತ ಕರೀತಾರೆ. ಹಾಗಾದರೆ ಬನ್ನಿ, ಇವತ್ತಿನ kadlebalyarsukka ರೆಸಿಪಿನ ನಾವು ಸ್ಟಾರ್ಟ್ ಮಾಡೋಣ. ಒಂದು ಕಪ್ ಕಪ್ಪು ಕಡಲೆಯನ್ನು ಓವರ್ನೈಟ್ ನೀರಲ್ಲಿ ನಾವು ನೆನೆಸಿಡಬೇಕು. ಈಗ ಕುಕ್ಕರಲ್ಲಿ ಕಡಲೆ ಹಾಕಿ ಕಾಲು ಕಪ್ ನೀರು ಹಾಕಿ ಒಂದು ನಾಲ್ಕು ವಿಸಿಲ್ ಇದನ್ನು ಕೂಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕಡಲೆ ಬೇಯುವಾಗ ಉಪ್ಪನ್ನು ಸೇರಿಸಕ್ಕೆ ಹೋಗಬೇಡಿ. ಒಣ ಮೀನಲ್ಲಿ ತುಂಬಾ ಉಪ್ಪಿರೋದ್ರಿಂದ ನಾವು ಇಲ್ಲಿ ಉಪ್ಪು ಸೇರಿಸೋ ಅಗತ್ಯನೇ ಇರೋದಿಲ್ಲ. kadlebalyarsukka ಮಾಡಲು ಇಲ್ಲಿ ನಾನು ಬಲ್ಯಾರ್ ಮೀನನ್ನು ತಗೊಂಡಿದ್ದೀನಿ. ಬಿಸಿ ನೀರಲ್ಲಿ ನೆನೆ ಹಾಕಬೇಕು. ಕಡಿಮೆ ಅಂದರೂ ಒಂದು ಗಂಟೆಯಾದರೂ ನಾವು ಬಿಸಿ ನೀರಿನಲ್ಲಿ ಹಾಕಿಡಬೇಕು. ಬಿಸಿ ನೀರು ಹಾಕೋದ್ರಿಂದ ಮೀನಿನಲ್ಲಿ ತುಂಬ ಉಪ್ಪಿನಂಶ ಇರುತ್ತೆ, ಅದೆಲ್ಲ ಹೊರಟೋಗುತ್ತೆ. ಮತ್ತು ಮೀನು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಇದರಿಂದ ನಮಗೆ ಕಟ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇದರ ನೀರು ತೆಗೆದ್ಬಿಟ್ಟು ಒಂದು ಎರಡು ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ಉಪ್ಪಿನ ಅಂಶ ಮತ್ತು ಹೊಯ್ಗೆ ಏನಾದರೂ ಇದ್ದರೆ ಅದೆಲ್ಲ ಹೊರಟೋಗುತ್ತೆ. ಆಮೇಲೆ ಇದನ್ನು ನೀವು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಈಗ ಸುಕ್ಕ ಮಾಡಲು ಮಸಾಲೆನ ರೆಡಿ ಮಾಡಿಕೊಳ್ಳುವ. ಪ್ಯಾನಲ್ಲಿ ಒಂದು ಚಮಚ ಎಣ್ಣೆ ಹಾಕಿ ಎಂಟರಿಂದ ಹತ್ತು ಬ್ಯಾಡಗಿ ಚಿಲ್ಲಿ, ಮೂರು ಗುಂಡು ಚಿಲ್ಲಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಮೆಂತೆ, ಕಾಲು ಚಮಚ ಸಾಸಿವೆ, ನಾಲ್ಕು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ಇದಕ್ಕೆ ಸಣ್ಣ ಹುಳಿ ಮತ್ತು ಅರ್ಧ ಈರುಳ್ಳಿಯನ್ನು ಸೇರಿಸ್ಕೊಳ್ಳಿ. ಅದೇ ಪ್ಯಾನಲ್ಲಿ ಎರಡು ಕಪ್ ಆಗುವಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಅರ್ಧ ಚಮಚದಷ್ಟು ಟರ್ಮರಿಕ್ ಪೌಡರನ್ನು ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಆಗಲೇ ಫ್ರೈ ಮಾಡಿಟ್ಟಿರುವ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗಬೇಕು. ಪ್ಯಾನಿಗೆ ಎರಡು ಚಮಚ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾದ ತಕ್ಷಣ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಗಲೇ ಕಟ್ ಮಾಡಿರುವ ಡ್ರೈ ಫಿಶನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ರುಬ್ಬಿರುವ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಇದಾದ ನಂತರ ನಾವು ಆವಾಗಲೇ ಬೇಯಿಸಿರುವ ಕಪ್ಪು ಕಡಲೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷದವರೆಗೆ ಇದನ್ನು ಬೇಯಿಸ್ಕೊಳ್ಳಿ. ಕಡಲೆ ಬೇಯಿಸಿದ ನೀರನ್ನು ಸಪ್ರೇಟಾಗಿ ಇಟ್ಕೊಂಡು ಬೇಕಿದ್ರೆ ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ.
ಆವಾಗಲೇ ಫ್ರೈ ಮಾಡಿಟ್ಟಿರುವ ತೆಂಗಿನ ತುರಿನ ಸ್ವಲ್ಪ ಪೌಡರ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಪುನಃ ಬೇಯಿಸ್ಕೊಳ್ಳಿ. ಇದು ಗ್ರೇವಿ ಥರ ಬೇಕಿದ್ದರೆ ಕಡಲೆ ಬೇಯಿಸಿದ ನೀರಿದ್ದರೆ ಅದನ್ನು ಸ್ವಲ್ಪ ಹಾಕ್ಕೊಂಡು ನೀವು ಬೇಯಿಸ್ಕೋಬಹುದು. ನಿಮಗೆ ಡ್ರೈ ಸುಕ್ಕ ಬೇಕಂದರೆ ಇದನ್ನು ಡ್ರೈ ಆಗೋವರೆಗೂ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಪುನಃ ನೀವು ಬೇಯಿಸ್ಕೊಳ್ಳಿ. ಈಗ ಇದಕ್ಕೆ ಕೊನೆಯದಾಗಿ ನಾವು ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕಡಲೆ ಬಲ್ಯಾರ್ ಸುಕ್ಕ ರೆಡಿಯಾಗಿದೆ. ನೋಡಿದ್ರಲ್ಲ ಸೂಪರ್ ಟೇಸ್ಟಿಯಾದ ಕಡಲೆ ಬಲ್ಯಾರ್ ಸುಕ್ಕನ ಹೇಗೆ ಮಾಡೋದು ಅಂತ. ಮಳೆಗಾಲದಲ್ಲಿ ಮೀನೆಲ್ಲ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ಆವಾಗ ನಾವು ಈ ರೀತಿ ಡ್ರೈ ಮೀನು ತಂದು ಮನೆಯಲ್ಲೇ ನಾವು ಈ ರೀತಿ ಸುಕ್ಕ ಮಾಡ್ಕೋಬಹುದು. ಇದು ಗಂಜಿ ಊಟಕ್ಕಂತೂ ಸೂಪರ್ ಕಾಂಬಿನೇಷನ್ ಆಗಿದೆ. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಂ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.